ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ನಾನು ಅಷ್ಟೇ ಇವಾಗ ತಾನೇ ಎದ್ದು ಇನ್ನೂ ಫ್ರೆಶ್ ಕೂಡ ಆಗಿಲ್ಲ. ಟಿಫನ್ ಮಾಡಿಬಿಡೋಣ, ಆಮೇಲೆ ಫ್ರೆಶ್ ಆಗಿಬಿಟ್ಟು ಆಮೇಲೆ ಟಿಫನ್ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಿದ್ದೀನಿ. ನಾನು ಫಸ್ಟ್ ಇಲ್ಲಿ ವೆಜಿಟೇಬಲ್ಸ್ನ ಕೂಗಿಸ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ವಾಂಗಿಬಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಇಟ್ಬಿಟ್ಟು ಈಗ ವಾಂಗಿಬಾತ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಿದ್ದೀನಿ. ಇಲ್ಲಿ ನಾನು ಟೊಮ್ಯಾಟೊ ಮತ್ತು ಈರುಳ್ಳಿ ಮತ್ತು ಬಟಾಣಿ, ಹುಣಸೆಹಣ್ಣು ಹಾಕಿದ್ದೀನಿ ಈ ಕಡೆ. ನೆಕ್ಸ್ಟು ಎಲ್ಲ ಅಲ್ಲಿ ಇದು ಏನು ಬದನೆಕಾಯಿನ ಕಟ್ ಮಾಡಿ ಈ ಥರ ನೀರೊಳಗೆ ಹಾಕೊಂಡಿದ್ದೀನಿ.
ನೆಕ್ಸ್ಟ್ ಇಲ್ಲಿ ಬದನೆಕಾಯಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ನೀರೊಳಗೆ ಹಾಕೋಬೇಕು, ಇಲ್ಲಾಂದರೆ
ಇಲ್ಲಾಂದರೆ ಅದು ಇದ್ರ ಥರ ಆಗ್ಬಿಡುತ್ತೆ, ನೀರೊಳಗೆ ಹಾಕೊಬಿಡ್ಬೇಕು ಅದನ್ನ ಕಟ್ ಮಾಡಿಬಿಟ್ಟು.
ಕಹಿ ಕಹಿ ಆಗುತ್ತೆ ಮತ್ತು ಮಸಿ ಮಸಿ ಥರ ಇದಾಗುತ್ತೆ, ಒಣಗೋಗುತ್ತೆ.
ಈ ಕಡೆ ಎಲ್ಲ ವಿಸಿಲ್ ಕೂಗಿ ಕ್ಲಿಯರ್ ಆಗಿದೆ, ಇದು ರೆಡಿ ಆಗಿದೆ. ನೆಕ್ಸ್ಟ್ ಇಲ್ಲಿ ನಾನು ಒಂದು ಬಾಣಲಿ ತೊಗೋತೀನಿ, ಅದಕ್ಕೆ ಸ್ವಲ್ಪ ಆಯಿಲ್ ಹಾಕೋತೀನಿ. ಆಯಿಲ್ ಹಾಕ್ಕೊಂಡು ನೆಕ್ಸ್ಟು ಅದಕ್ಕೆ ಈರುಳ್ಳಿ ಮತ್ತು ಬಟಾಣಿ, ಹಸಿ ಬಟಾಣಿ ಅದು, ಸೊ ಅದರಿಂದ ನಾನು ಹಾಕೋತಾ ಇದ್ದೀನಿ. ಸೊ ಅಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು.
ಇಲ್ಲಿ ಬಟಾಣಿನ ನೀವು ಹಾಕಿದ್ರೆ ಹಾಕೋಬೋದು, ಇಲ್ಲಾಂದರೆ ನಾನು ಸುಮ್ಮನೆ ಆ್ಯಡ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಬಟಾಣಿ ಮತ್ತು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕದು. ನೆಕ್ಸ್ಟು ಇಲ್ಲಿ ಹಸಿಮೆಣ್ಸಿನ್ಕಾಯಿ ಹಾಕೋತಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇಲ್ಲಿ ಕರಿಬೇವಿನ ಸೊಪ್ಪು ಹಾಕೋಬೇಕು, ಕರಿಬೇವನ್ನ ಹಾಕೋಬೇಕು. ಇದನ್ನು ಸ್ಟಾರ್ಟಿಂಗ್ ಫಸ್ಟೇ ಹಾಕೋತಾರೆ, ನಾನು ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಹಾಕೊಂಡಿದ್ದೀನಿ. ನೋಡಿ, ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಎಷ್ಟು ಸಲ ಹತ್ತಿರ್ತಿಲ್ಲ.
ನೆಕ್ಸ್ಟ್ ಇಲ್ಲಿ ಟೊಮ್ಯಾಟೊನ ಹಾಕೋಬೇಕು. ಟೊಮ್ಯಾಟೊ ಕಟ್ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಅದನ್ನು ಹಾಕೋಬೇಕು ಇವಾಗ. ನೆಕ್ಸ್ಟ್ ಇಲ್ಲಿ ಬದನೆಕಾಯಿನ ನೀರೊಳಗೆ ಹುಣ್ಣಿ ಹಾಕ್ಕೊಂಡಿಟ್ಟಿದ್ದೆ ಅಲ್ವಾ, ಅದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಹಾಕೋಬೇಕು. ಅದಕ್ಕೆ ಅದು ಚೆನ್ನಾಗಿ ಫ್ರೈ ಆಗಿದೆ ಅಲ್ವಾ, ಅದಕ್ಕೆ ಹಾಕೋಬೇಕು. ಅದು ಹಾಕೊಂಡಿದ್ದು ಬದನೆಕಾಯಿ ಹಾಕೊಂಡಿದ ನಂತರ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ಥರ ಚೆನ್ನಾಗಿ ಬದನೆಕಾಯಿ ಬೇಯಬೇಕು, ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಅನ್ನ.
ಗೈಸ್, ಇದು ಸ್ವಲ್ಪ ಉಪ್ಪು ಹಾಕ್ಕೊಂಡು ಬದನೆಕಾಯಿ ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಯಾಕಂದರೆ ಬದನೆಕಾಯಿಗೆ ಸ್ವಲ್ಪ ಉಪ್ಪಿನ ಅಂಶ ತಾಗಬೇಕಲ್ವ, ಸೊ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆವಾಗ ಬದನೆಕಾಯಿ ಚೆನ್ನಾಗಿ ಫ್ರೈ ಆಗುತ್ತೆ.
ಚೆನ್ನಾಗಿ ಮೂಸಿಗೆ.
ಬೆಂದಿಲ್ವಾ? ಬೆಂದಿಲ್ವಾ? ತೆಗಿಲಿಲ್ವೇನೋ? ತೆಗಿಲಿಲ್ವಾ?
ಈ ಕಡೆ ನಾನಿಲ್ಲಿ ವೆಜಿಟೇಬಲ್ಸ್ನ ಬೇಯಿಸಿದ್ದೆ. ಏನು ವೆಜಿಟೇಬಲ್ಸ್ ಅಂದರೆ ಬಟಾಣಿ ಮತ್ತು ಕ್ಯಾರೆಟು, ಹೀರೆ, ಇದು ಏನು ಸಾರಿ ಹುರುಳಿಕಾಯಿ. ಅದನ್ನು ಪಾಪುಗೆ ಅಂತ ಅದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಕುಡಿದ್ರೆ ಒಳ್ಳೆಯದದು. ಸೊ ಅದರಿಂದ ಅದನ್ನು ಚೆನ್ನಾಗಿ ಬೇಯಿಸಿದ್ದೆ.
ಬೇಯ್ಲಿಲ್ವೇನೋ? ಬೆಂದವೆ.
ನೆಕ್ಸ್ಟ್ ಇಲ್ಲಿ ಹುಣ್ಸಿಟ್ಟಿರೋಂತಹ ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಹುಣ್ಸೆಹಣ್ಣು ರಸನ ಹಾಕಬೇಕು. ಸೊ ಅದರಿಂದ ಸ್ವಲ್ಪ ನೀರು ಹಾಕ್ಬಿಟ್ಟು ಹುಣ್ಸಿಟ್ಟಿದ್ದೆ. ಅದನ್ನು ಇವಾಗ ಸ್ವಲ್ಪ ಕಿವುಚ್ಬಿಟ್ಟು ಅದರೊಳಗೆ ಹಾಕಬೇಕು. ಬರೀ ಹುಣ್ಸೆಹಣ್ಣು ರಸ ಮಾತ್ರ ಹಾಕೋಬೇಕು. ಈಗ ಅದನ್ನು ಚೆನ್ನಾಗಿ ತಿರುಗಿಸ್ಬೇಕು. ನೆಕ್ಸ್ಟ್ ಇಲ್ಲಿ ವಾಂಗಿಬಾತ್ ಪೌಡ್ರನ್ನ ಹಾಕೋಬೇಕು. ಒಂದು ಪ್ಯಾಕೆಟಲ್ಲಿ ಬರುತ್ತಲ್ಲ, ಅದನ್ನಾದರೂ ನೀವು ತಗೋಬೋದು. ನಾವಿಲ್ಲಿ ವಾಂಗಿಬಾತ್ ಪೌಡ್ರನ್ನ ಮಾಡ್ಕೊಂಡಿದ್ವಿ. ಸೊ ಅದಿನ್ನೂ ಇತ್ತು ಪೌಡರು. ಸೊ ಅದನ್ನು ಒಂದು 2-3 ಸ್ಪೂನ್ ಹಾಕ್ಕೊಳ್ಳಿ.
ಆಯ್ತು, ಮಾಡ್ತೀನಿ ಹೋಗು. ನೀನು ಬಂದ್ರೆ ಇನ್ನೇ ಕಾಣ್ತದೆ, ಹೋಗು. ನೀನ್ ಬಂದ್ರೆ ನೀನೇ ಬರ್ತೀವಿ, ಬಂದು ಎಲ್ಲ ವೀಡಿಯೋದಲ್ಲಿ ಅಂತೀರ.
ಸೊ ಲಾಸ್ಟ್ ಇವಾಗ ಕಾಯಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀರಲ್ಲ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಗಟ್ಟಿ ಇರೋದ್ರಿಂದ ನಾನು ಇನ್ನೊಂದು ಸ್ವಲ್ಪ ಹುಣ್ಸೆಹಣ್ಣು ರಸನ ಹಾಕೋತಿದ್ದೀನಿ. ಆ್ಯಂಡ್ ಹುಣ್ಸೆಹಣ್ಣು ರಸ ಫ್ಲೇವರ್ ಇಲ್ಲ ಅಂದ್ರೂ ಹಾಕೋಬೋದು ನೀವು. ಆ್ಯಂಡ್ ಇದಕ್ಕೆ ಸ್ವಲ್ಪ ಪೌಡ್ರ್ ಹಾಕೋತಿದ್ದೀನಿ. ಇದು ಸ್ವಲ್ಪ ಕಹಿ ಕಹಿ ಅನ್ಸಿದ್ರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ.
ನೆಕ್ಸ್ಟ್ ಇಲ್ಲಿ ನಾನು ಸಾಲ್ಟ್ ಹಾಕೋತಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಏನು ಬದನೆಕಾಯಿ ಚೆನ್ನಾಗಿ ಫ್ರೈ ಆಗಿರಬೇಕು. ಸೊ ಗೈಸ್, ಬದನೆಕಾಯಿ ಗೊಜ್ಜು, ವಾಂಗಿಬಾತ್ ಗೊಜ್ಜು ಮತ್ತು ಅನ್ನ ರೆಡಿಯಾಗಿದೆ. ವಾಂಗಿಬಾತ್ ರೆಡಿ.
ಚಾನ ಮಾತು.